ಮಹಾಲಕ್ಷ್ಮಿ ದೇವಸ್ಥಾನದ ಹಿಂದ್ಗಡೆ, ಅಂದರೆ ಮಹಾಲಕ್ಷ್ಮೀಪುರಮಲ್ಲಿ ಆಂಜನೇಯನ ದೇವಸ್ಥಾನದ ಹಿಂದ್ಗಡೆ ಇದೆ ಭೂವರಾಹ ಸ್ವಾಮಿ ಶ್ರೀ ಶ್ರೀನಿವಾಸ ಸ್ವಾಮಿ ದೇವಾಲಯ. ಚರಣ ರಾಜಗೋಪುರ. ಏನಮ್ಮ? ಹಾಂ, ಬರ್ತೀನಿ ಬರ್ತೀನಿ. ಅಭಿಷೇಕ ಮಾಡುವ ಸ್ಥಳ.
ಇಲ್ಲಿ ನೋಡಿ, ಅಂಬ ಅಂಬ ನೋಡಪ್ಪ, ಅಂಬ ಕೈ ಮುಗಿ ನೋಡಿ, ಅಂಬ ನೋಡಿ ಅಲ್ಲಿ ಮೇಲೆ ಕೂತಿದೆ. ಕುಚ್ಚು ಕುಚ್ಚು ಅಲ್ಲಿ ಮೇಲೆ ಮೆಟ್ಲ ಮೇಲೆ ಕುಚ್ಚು ಅಲ್ಲಿ.
ಧನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ. ಮುಖ್ಯ ನೋಡ್ರಪ್ಪ ನಿಮಗೆ ಇಲ್ವಾ? ಹೋಗ್ಲಿ ಬಿಡಿ. ಗಜಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿಗಳನ್ನು ಮನೆ ಕರ್ಕೊಂಡು ಹೋಗೋಣ, ಓಕೆನಾ? ಏಡುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಬಾಬಾಜಿ ಅಂತಲೇ ಬಾಲಾಜಿ ಬಂದಿದ್ದ ಹೆಸರು. ಬಾಲಾಜಿ ಅಂದ್ರೆ ಅವ್ರದ್ದೇ.
ಬಾಬಾಜಿ.
ಹಾಡಿನ ಕೇಳಿಸ್ಕೊಂಡು.
ಹೌದಾ? ಇವ್ರ ಜೊತೆನಾ?
ವೆಂಕಟರಮಣನಲ್ಲೇ ಅವರು ಅಷ್ಟು ಸಾಕ್ಷಿಯಾಗಿ ಬೆಳೆಸ್ಕೊಂಡಿದ್ರು ಭಕ್ತಿಲಿ. ವೆಂಕಟರಮಣ
ಅಭಿ, ಆ್ಯಕ್ಚುಲಿ ಬಾಲಾಜಿ ಅಂತ ಕರಿಬಾರ್ದಾ?
ಬಾಲಾಜಿ ಅಂತ ಕರಿಬಾರ್ದ?
ಶ್ರೀನಿವಾಸ ಅಂತಲೇ ಕರಿಬೇಕು.
ಲಕ್ಷ್ಮೀ ಪದ್ಮಾವತಿ
ಗಂಧರ್ವ ಕನ್ಯೆ. ಅಭಿ ನೋಡಮ್ಮ. ಗಂಧರ್ವ ಕನ್ಯೆ ನೋಡಮ್ಮ. ಬೇರೆ ಯಾರೋ ಬಂದಿರೋ ಗಂಧರ್ವ ನೋಡಮ್ಮ ಅನ್ಬೋದಿತ್ತು. ಯಾರು ಹೇಳೋದೀಗ ನಾವು? ಶ್ರೀನಿವಾಸ ಕಲ್ಯಾಣ ಎಲ್ಲರೂ ಬಂದಿರೋ, ಮದುವೆ ಆಗ್ತಿದೆ.
ಬ್ರಹ್ಮನೇ ಪೌರೋಹಿತ್ಯ ಮಾಡಿರೋದು.
ಹೌದಾ?
ಚತುರ್ಮುಖ ಬ್ರಹ್ಮ.
ವಿಷ್ಣು ಈಶ್ವರ ಎಲ್ಲ ಬಂದಿರ್ತಾರೆ. ಗಣಪತಿ ಸುಬ್ರಹ್ಮಣ್ಯ,
ಹ್ಞೂ
ಗಣಪತಿ ಸುಬ್ರಹ್ಮಣ್ಯ,
ಕಡೆ ಬಾ, ಅವ್ರು ಯಾರೋ ಕಾಣಿಸ್ತಾ ಇಲ್ಲ ಅವರು.
ಗಣಪತಿ.
ನಾರದರು. ಹಾಂ ಹಾಂ ಹಾಂ, ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಏ ಚಕ್ಲಿ ಕೊಡಬಳ್ಳೆ ಎಲ್ಲ ಇದೆ, ಬೇಕಾ? ತೀಸ್ಕ.
ಕುಬೇರ ಕಾಯಿನ್ಸ್, ಇದು ವಜ್ರದ್ದು, ವರಾಹಗಳು.
ಏನು ವರಾಹಗಳ? ಓಕೆ, ನಾನು ಚಕ್ಲಿ ಕೋಡಬಳೆ ಅನ್ಕೊಂಡೆ.
ಅಲ್ಲ, ಕುಬೇರ ವರಾಹ ಮದುವೆಗೆ ಹೆಂಗೆ ಕೊಡ್ತಾರಲ್ಲ, ಸಾಲ ಕೊಡ್ತಾರಲ್ಲ ಅದು.
ಹಾಂ, ವಾಲ್ಗದವರು
ಹ್ಞೂ
ಚೆನ್ನಾಗಿ ಮಾಡಿದಾರಲ್ಲ.
ಪದ್ಮಾವತಿ ಕೊರವಂಜಿ, ಕೊರವಂಜಿ ಬಂದಿರ್ತಾರಲ್ಲ, ಇವತ್ತು ಬರ್ತಾನೆ, ಮದುವೆ ಆಗುತ್ತೆ ಅಂತ.
ಮುಕ್ಕಣ ಅಭಿ ಹೇಳಿದ ಮಾತು ಕೇಳಿದ್ರೆ ಮದುವೆ ಆಗುತ್ತೆ ಅಂತ ಹೇಳ್ತಾರಲ್ಲ ಅವರೇ ಕೊರಂಜಿಗಳು.
ಅದು ಇಲ್ಲಿ ಇರ್ತಾರೆ ಮನೆಯಲ್ಲಿ.
ಸಮುದ್ರ ಮಂಥನ ಮಾಡ್ತಾರೆ ನೋಡೋಣ ಇಲ್ಲಿ. ಅಭಿ ಮೊದಲೇನು ಬಂತಲ್ಲ ನೋಡಿ, ವಿಷ ಬಂತು. ಪಾರ್ವತಿ ದೇವಿ ಗಂಟ್ಲೆ ಹಿಡ್ಕೊಳ್ಳಿಲ್ಲ ಅಂದರೆ ಒಳಗೋಗ್ಬಿಡ್ರು. ಅದಾಗ್ತಿದ್ಯಾ? ವಿಷ ಕುಡಿತದೆ ನೋಡಿ ಈಶ್ವರ.
ಅಡ್ಡ ಹಾಕ್ಬಿಡ್ತಾರೆ
ಅಲ್ಲಿ ಅಡ್ಡ ಹಾಕ್ಬಿಡ್ತಾಳೆ, ಇಲ್ಲಾಂದ್ರೆ ಒಳಕೋಬಿಡು.
ಕಂಠದಲ್ಲಿ ವಿಷ ಉಂಟು, ಅದಕ್ಕೆ ವಿಷಕಂಠ.
ಇದೇನದು?
ಯಾವುದು?
ಏನು ಇಷ್ಟು ಜೋರಾಗಿ ಎಳಿತದಾರೆ?
ಅವೆಲ್ಲ ಬಂದಿರೋದು, ಇದೆಲ್ಲ ಬಂದಿರೋದು.
ನನಗೂ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಐತಲೇ ಬಂದೆ.
ಇದು ಏನಂತ ಅಯ್ಯ ಅಯ್ಯವದಲ್ಲ.
ಅಶ್ವಮೇಧನ
ಮೆರವಣಿಗೆ.
ಟೀಮ್ ಯಾರು ಬಂದಿದ್ದಾರೆ ಅಂತ ಇವ್ರಿಗೆ ಆತ್ಮಲಿಂಗವನ್ನು ತಗೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡೋಣ ಏನಾರು ಕೊಡ್ತಾನ ರಾವಣ ಅಂತ. ಸಾಯಿಬಾಬಾ ಬೇರೆ ಇದೆ ಇಲ್ಲಿ. ಗುಡ್. ಅವರು ಅತ್ರಿ ಋಷಿ, ಅತ್ರಿ ಋಷಿ ಅವರು.
ಗೂಡು ಬೇರೆ ಇದೆ ಇಲ್ಲಿ. ಕುಟೀರ. ನಾರದ ಮಹರ್ಷಿಗಳು, ಓ ವಸಿಷ್ಠ ಋಷಿ,
ದೇವಸ್ಥಾನ
ಜಾಮದಗ್ನಿ, ಜಮದಗ್ನಿ, ಓಕೆ. ಭಾರದ್ವಾಜರು, ದತ್ತಾತ್ರೇಯ ನೋಡ್ರಪ್ಪ. ತ್ರಿಶಂಕು,
ತ್ರಿಶಂಕು
ಇವನಿಗೆ ಸ್ವರ್ಗ ಬಂದಿತ್ತು.
ವಿಶ್ವಾಮಿತ್ರ.
ಅಲ್ಲೇ
ಮೇನಕೆ, ವಿಶ್ವಾಮಿತ್ರ ಋಷಿ, ಗೌತಮ ಋಷಿ. ಶುಪ್ಪ ಕುಟೀರಗಳೆಲ್ಲ ಕಟ್ಟ್ಯಾರ, ಪರವಾಗಿಲ್ಲ. ಕಶ್ಯಪ, ಕನ್ನಿಕಾ ಪರಮೇಶ್ವರಿ, ಇದು ಮಧುರೈ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ, ರಾಜರಾಜೇಶ್ವರಿ, ಭುವನೇಶ್ವರಿ, ಸತ್ಯನಾರಾಯಣ ಸ್ವಾಮಿ. ಅವತಾರಗಳ?
ಕಲಿ ಅವತಾರ, ಬೌದ್ಧಾವತಾರ,
ಓಕೆ. ಕಲ್ಕಿ ಅವತಾರ, ಬೌದ್ಧಾವತಾರೆ,
ಕೃಷ್ಣಾವತಾರ,
ಕೃಷ್ಣಾವತಾರೆ,
ಆಮೇಲೆ ರಾಮಾವತಾರ,
ರಾಮಾವತಾರೆ,
ಆಮೇಲೆ ಪರಶುರಾಮ ಅವತಾರ,
ಪರಶುರಾಮಾವತಾರೆ,
ಆಮೇಲೆ ವಾಮನಾವತಾರ,
ವಾಮನಾವತಾರೆ, ನರಸಿಂಹಾವತಾರೆ, ವರಾಹಾವತಾರೆ,
ಅವತಾರ, ವರಾಹ ಅವತಾರ, ಕೂರ್ಮಾವತಾರ, ಮತ್ಸ್ಯಾವತಾರ.
ಕೂರ್ಮಾವತಾರೆ, ಮತ್ಸ್ಯಾವತಾರೆ.
ಆರೇ.
ಗುಡ್. ವಸುದೇವ ಕೃಷ್ಣನ ನದಿ ದಾಟಿಸ್ತಾ ಇರೋದು. ಇದು ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಶ್ರೀನಿವಾಸರ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಹಿಂದ್ಗಡೆ ಇದೆ. ಬಕಪಕ್ಷಿ ಸಂಹಾರ.
ಪಕ್ಷಿ ಸಮೂಹ. ಇದು ಶಾಪ ವಿಮೋಚನೆ ಆಗುತ್ತಲ್ಲ.
ಏನೋ ಇಷ್ಟೊಂದು ಕಲ್ತ್ಬಿಟ್ಟಿದ್ಯಾ? ಪೂತನಿ ಸಂಹಾರ. ಓಕೆ. ಗೋವರ್ಧನಗಿರಿ ಎತ್ಕೊಂಡಿರೋದು, ಕಾಪಾಡ್ತಿರೋದು ಎಲ್ಲರನ್ನೂ.
ಗೋವರ್ಧನ ಗಿರಿಧಾರಿ ಅಂತ. ಏನಿದ? ಕಂಸವದೆ ಇದು. ಇದೇಮ್ರಾ
ಇವರು ಕುಚೇಲ.
ಕುಚೇಲನ್ ಕತೆ. ಹ್ಞೂ.
ಏನು?
ಕಾಳಿಂಗ ಮರ್ದನ. ಗುಡ್, ಚೆನ್ನಾಗಿದೆ.